ಬಸವನ ಬಾಗೇವಾಡಿ ಬಸವೇಶ್ವರ ಜಾತ್ರೆಯ ನಿಮಿತ್ತ ಶಾಂತಿ ಸಭೆ ಇದೇ ದಿನಾಂಕ ಹನ್ನೊಂದನೇ ತಾರೀಕು ಸೋಮವಾರದಿಂದ ಐದು ದಿನಗಳವರೆಗೆ ನಡೆಯುವ ವಿಶ್ವಗುರು ಬಸವೇಶ್ವರ ಜಾತ್ರೆಯನ್ನು ಶಾಂತರೀತಿಯಾಗಿ ಮತ್ತು ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡೋಣ ಅದಕ್ಕೆ ತಾಲೂಕಿನ ಸಮಸ್ತ ನಾಗರಿಕರು ಎಲ್ಲಾ ಅಧಿಕಾರಿ ವರ್ಗದವರು ಸಹಕರಿಸಬೇಕೆಂದು ಎಂದು ಜಾತ್ರಾ ಸಮಿತಿ ಹಿರಿಯ ಅಧ್ಯಕ್ಷರಾದ ಇರಣ್ಣ ಪಟ್ಟಣಶೆಟ್ಟಿ ಅವರು ಹೇಳಿದರು ಇದೇ ಸಂದರ್ಭದಲ್ಲಿ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಅವರು ಮಾತನಾಡಿ ಜಾತ್ರೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನಮ್ಮ ಪೊಲೀಸರು ಸದಾ ಜಾಗೃತರಾಗಿ ಕೆಲಸ ಮಾಡುತ್ತಾರೆ ಅದಕ್ಕೆ ಜಾತ್ರಾ ಕಮಿಟಿ ಸದಸ್ಯರು ಹಾಗೂ ಪಟ್ಟಣದ ಎಲ್ಲಾ ಸಾರ್ವಜನಿಕರು ಸಹಕಾರ ಕೊಡಬೇಕು ನಿಮಗೆ ಯಾವುದೇ ಅಹಿತಕರ ಘಟನೆ ಕಂಡುಬಂದರೆ ತಕ್ಷಣವೇ ನಮ್ಮ ಗಮನಕ್ಕೆ ತನ್ನಿ ನಾವು ಅದನ್ನು ಬಗೆಹರಿಸುತ್ತೇವೆ ಜೊತೆಗೆ ಇಲಾಖೆ ಅಧಿಕಾರಿಗಳು ತಮ್ಮ ಕೆಲಸವನ್ನು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು ಎಂದು ಹೇಳಿದರು ಸಭೆಯಲ್ಲಿ ಸಿಪಿಐ ಗುರುಶಾಂತಗೌಡ ದಾಸ್ಯಾಳ ಪುರಸಭೆ ಮುಖ್ಯಾಧಿಕಾರಿ ವಿದ್ಯಾಧರ ಜಾತ್ರೆ ಸಮಿತಿ ಅಧ್ಯಕ್ಷ ರವಿ ರಾಠೋಡ್ ಶಂಕರಗೌಡ ಬಿರಾದಾರ ಸಂಗಮೇಶ್ ಓಲೇಕಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ವರದಿ ಮೆಹಬೂಬ್ ಅಧ್ಯಕ್ಷರಾಗಿರುವ ಶ್ರೀ ಸಿದ್ದಲಿಂಗ ವತಿಯಿಂದ ಬಸವನ ಭಕ್ತರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಜೊತೆಗೆ ಬಸವೇಶ್ವರ ಸೇವಾ ಸಮಿತಿಯ ಅಧ್ಯಕ್ಷರು ಬಸವನ ಬಾಗೇವಾಡಿಯ ಹಿರಿಯ ಮುಖಂಡರು ಅಧ್ಯಕ್ಷರು ರಾಜಕೀಯ ಗುರುಗಳಾಗಿರುವ ಶ್ರೀ ವೀರಂಗಪಟ್ನಶೆಟ್ಟಿಅಣ್ಣವರು ಸ್ವಾಗತವನ್ನು ಜೊತೆಗೆ ತಾಲೂಕಿನ ದಕ್ಷಿ ಅಧಿಕಾರಿಗಳು ಯುವ ಆಗಿರುವ ಅಲ್ಪ ನಾಲ್ಕಾವಿ ಸಾಹೇಬ್ರೂ ಕೂಡ ಹೃದಯದಿಂದ ಸ್ವಾಗತವನ್ನು ಬಯಸುತ್ತೇನೆ ಅದೇ ರೀತಿಯಾಗಿ ಇನ್ನು ಭಯ ಇತ್ತು ಅಂದ್ರೆ ಯಾರು ಜಾತ್ರೆಯ ದಲಾಟೆಯನ್ನು ಮಾಡುದು ಆ ವ್ಯಕ್ತಿ ಒಳಗ ನಮ್ಮ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳುತ್ತದೆ ಅನ್ನುವಂಥ ಒಂದು ಆಶಾಭಾವನೆ ನಮಗೆ ನೆಕ್ಸ್ಟ್ ಹನ್ನೆರಡನೇ ತಾರೀಕು ಮತ್ತು ಹದಿಮೂರನೇ ತಾರೀಕು ಆ್ಯಸ್ ಯೂಜಲ್ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಾರತೀಯ ಸ್ಪರ್ಧೆಗಳು ಕುಸ್ತಿಗಳು ಇವೆಲ್ಲ ಇರ್ತಾವೆ ಇವೆಲ್ಲ ಸುಸೂತ್ರವಾಗಿ ನಡೆಸುವ ರಾತ್ರಿ ಬಸವಣ್ಣ ಬಗ್ಗೆ ನಾಟಕ ಇದೆ ಆಮೇಲೆ ಬಯಲಾಟ ಇದೆ ಕೃಷ್ಣ ಪಾರಿಜಾತ ಇದೆ ಇವೆಲ್ಲ ಸುಸೂತ್ರವಾಗಿ ನಡೀತಾವೆ ಅಲ್ಲೇನು ತೊಂದರೆ ಆಗೋದು ಮುಂದೆ ನೆಕ್ಸ್ಟ್ ನಾವು ಏನ ಗುರುವಾರ ಮತ್ತು ಶುಕ್ರವಾರ ಹದಿನಾಲ್ಕನೇ ತಾರೀಕು ಹದಿನೈದನೇ ತಾರೀಕು ಅಲ್ಲಿ ಕೂಡ ಈ ಟಿ ವಿ ಇವರು ಬಂದಿರ್ತಾವೆ ರಸಮಂಜೆ ಕಾರ್ಯಕ್ರಮಕ್ಕೆ ಟಿವಿ ಅಲ್ಲಿ ಇರ್ತಕ್ಕಂತ ಟಿವಿ ಅಲ್ಲಿ ಏನ್ ಮಾಡ್ತಾ ಇರ್ತಾರ ಅಂತವರೆಲ್ಲ ಬಂದಾಗ ಬಹಳಷ್ಟು ಜನ ಸೇರ್ತಾರ ಆಮೇಲೆ ಜಾನಪದ ರಸಮಂಜರಿ ಕಾರ್ಯಕ್ರಮ ಇರುವಂತ ಅಲ್ಲಿನು ಬಹಳ ಜನ ಬಂದಿರ್ತಾರ ಕಾಮಿಡಿ ಕಲಾಗಳು ಅವರೆಲ್ಲ ನೋಡ್ಲಿಕ್ಕೆ ಸುತ್ತಮುತ್ತಲಿನ ಎಲ್ಲಾ ಹಳ್ಳಿಗಳಿಂದ ಬಹಳ ಜನ ಬರ್ತಾರ ಅವಾಗೂ ಕೂಡ ನಾವು ಸ್ವಲ್ಪ ಹೆಚ್ಚಿನ ಭದ್ರತೆಯನ್ನು ಒದಗಿಸ್ಬೇಕಾಗತ್ತಿ ಅದಕ್ಕೆ ಆ ನಿಟ್ಟಿನೊಳಗ ಪೊಲೀಸ್ ಇಲಾಖೆ ಕ್ರಮ ಕೈಗೊಂಡ್ರು ಅಂತಂದ್ರೆ ಜಾತ್ರೆ ಅತ್ಯಂತ ಸುಸೂತ್ರವಾಗಿ ನಡೀತದ ಅದರ ಜೊತೆಗೆ ಆಮೇಲೆ ಭಕ್ತರು ಬಂದಿರ್ತಾರೆ ಅವ್ರದೆಲ್ಲ ಸ್ವಲ್ಪ ಸೇಫ್ಟಿ ಗಿಫ್ಟಿ ನೈಟ್ ಆದಷ್ಟು ಆಮೇಲೆ ಫಸ್ಟ್ ದಿವಸ ಸ್ಟಾರ್ಟ್ ಆಗಬೇಕಂದ್ರೆ ಅರ್ಲಿ ಮಾರ್ನಿಂಗ್ ಬಹಳ ಜಲ್ದಿ ಸ್ಟಾರ್ಟ್ ಆಗುತ್ತೆ ಅವತ್ತೊಂದು ಸ್ವಲ್ಪ ಟ್ರಾಫಿಕ್ ಟ್ರಾವೆಲ್ಸ್ ಅಂದ್ರೆ ಅನುಕೂಲ ಆಗುತ್ತೆ ಸೊ ಬಸ್ವನ್ನ ನಮ್ಗೆಲ್ಲರಿಗೂ ಚಲೋ ಮಾಡಿದಾನೆ ಸೊ ಅವ್ನ ಸೇವೆ ಮಾಡ್ಲಿಕ್ಕೆ ನಮಗೆಲ್ಲರಿಗೂ ಒಂದು ಅವಕಾಶ ಸೊ ನಾವು ಎರಡನೇ ಸಲ ಇದು ಜಾತ್ರೆ ಮುಂದಿನ ವರ್ಷ ನೋಡ್ಬೇಕು ಸೊ ಲಾಸ್ಟ್ ಇಯರ್ ಜಾತ್ರೆ ಏನು ಇಲ್ಲ ಈ ವರ್ಷ ಜಾತ್ರೆ ಏನೂ ಆಗದೆ ಆದಷ್ಟು ನೈಂಟಿ ನೈನ್ ಪಾಯಿಂಟ್ ನೈನ್ ಪರ್ಸೆಂಟ್ ಏನು ತೊಂದರೆ ಇಲ್ಲ ತಮ್ಮೆಲ್ಲರ ಸಹಕಾರದಿಂದ ಶಾಂತಿ ಪೂರ್ಣವಾಗಿ ಮತ್ತು ಉಳಿದೆಲ್ಲ ನಮ್ಮ ತಹಶೀಲ್ದಾರ್ ಸಾಹೇಬ್ ಚೀಫ್ ಆಫೀಸರ್ ಎಲ್ಲರದ ಸಹಾಯದಿಂದ ನಮ್ಗೆ ಇನ್ನೊಂದು ಅನ್ನೋದು ಆದಷ್ಟು ಮಹೋತ್ಸವದಲ್ಲಿ ನಮ್ಮ ಬಸವ ಭಕ್ತರು ತಂದಂತ ಸಮಯದಲ್ಲಿ ಜಾತ್ರೆ ನಡೆಯುವಂತ ಸಮಯದಲ್ಲಿ ಪ್ರತಿಯೊಂದು ಕಾರ್ಯಕ್ರಮ ನಡೆಯುವ ಸ್ಥಳದಲ್ಲಿ ಪ್ರತಿಯೊಬ್ಬರ ಸಹಾಯ ಸಹಕಾರ ಇರಬೇಕು ಅನ್ನುವಂತ ಮಾತುಗಳನ್ನ ಇಲ್ಲಿ ಎಲ್ಲ ವೇದಿಕೆ ಮುಟ್ಟಂತ ಎಲ್ಲ ಅಧಿಕಾರಿಗಳು ಮತ್ತು ನಮ್ಮ ಹಿರಿಯರು ಮಾತನಾಡಿದ್ದಾರೆ ಬಸವೇಶ್ವರ ಜಾತ್ರೆ ಯಾವಾಗಲೂ ಕೂಡ ಶಾಂತಿಯುತವಾಗಿ ಮತ್ತು ಅಷ್ಟೇ ವೈಗೋರಿಂದ ಬಂದಂತಹ ಜಾತ್ರೆ ಈ ಜಾತ್ರೆ ಅದನ್ನು ಯಾವಾಗಲೂ ಕೂಡ ತನ್ನ ಗೌರವವನ್ನು ಮತ್ತು ತನ್ನ ಶಾಸಕರನ್ನು ಯಾವುದೇ ಕಾರಣಕ್ಕೂ ಧಕ್ಕೆ ಬರದ ಹಾಗೆ ನೋಡಿಕೊಳ್ಳುವಂಥದ್ದು ನಮ್ಮ ಊರಿನ ಕೂಡ ಮಾಡ್ತಾ ಬಂದಿದ್ದಾರೆ ಪ್ರತಿಯೊಬ್ಬರು ಕೂಡ ಒಬ್ಬ ಕಾರ್ಯಕರ್ತರಾಗಿ ಜಾತ್ರೆಯಲ್ಲಿ ಅಲ್ಲಿ ಕೂಡ ಅಹಿತ ಘಟನೆ ನಡೆದ ಹಾಗೆ ಪ್ರತಿಯೊಬ್ಬರು ಕೂಡ ಗಮನಿಸ್ತಾ ಹೋಗಿ ಅವರು ಈ ಜಾತ್ರೆಯನ್ನು ಭಾಳ ಅಚ್ಚುಕಟ್ಟಾಗಿ ಮಾಡ್ತಾ ಬಂದಿದ್ದಾರೆ ಜೊತೆಗೆ ಅದಕ್ಕೆ ಅತ್ಯಂತ ಸಹಕಾರ ಕೊಟ್ಟಂಥವರು ನಮ್ಮ ಈ ಪೊಲೀಸ್ ಇಲಾಖೆಯ ಎಲ್ಲರು ಜೊತೆಗೆ ಅದರ ಜೊತೆಗೆ ಎಲ್ಲರೂ ಕೂಡ ಇಲಾಖೆ ಎಲ್ಲ ನಮ್ಮ ಸ್ಥಳೀಯ ಇಲಾಖೆ ಕೂಡ ನಮ್ಮ ಸರ್ಕಾರ ಪ್ರತಿಯೊಬ್ಬರು ಕೂಡ ಸರ್ಕಾರ ಕೊಟ್ಟು ನಮ್ಮ ಜಾತ್ರೆ ಭಾಳ ಚೆನ್ನಾಗಿ ಶಾಂತಿಯುತವಾಗಿ ಮತ್ತು ಅಷ್ಟೇ ವೈಭವಕ್ಕೆ ಆಗುವಂಥ ಕೆಲಸವನ್ನು ನಾವು ಎಲ್ಲರೂ ಕೂಡ ಸರ್ಕಾರ ಕೊಡ್ತೀರಿ ಕೊಡ್ತಾ ಬಂದಿದ್ದೀನಿ ಮುಂದೆನೂ ಕೊಡ್ತೀರಿ ಅಂತ ಮಾತನ್ನು ಹೇಳಿ ಯಾತ್ರಾ ಕಮಿಟಿ ಇರ್ತೈತಿ ಆ ಕಮಿಟಿ ಸದಸ್ಯರಿಗೂ ಸಹಿತ ನಾವು ಟೊಪ್ಪಿಗೆಯನ್ನು ಕೊಡಲಿ ಅವ್ರಿಗೆ ಯಾವುದೇ ಒಂದು ವಸ್ತ್ರವನ್ನು ಕೊಡಲಿ ಇವರೆಲ್ಲ ಜಾತ್ರೆ ಜವಾಬ್ದಾರಿ ಅವರು ಅದಾರನಂತ ಒಂದು ಸ್ಥಳ ತಮ್ಮ ಅಧಿಕಾರಿ ಬಗ್ಗೆ ಗೊತ್ತಾಗಬೇಕನ್ನಂತ ಒಂದು ವಿಚಾರ ಇಟ್ಕೊಂಡು ನಾವು ಜಾತ್ರೆ ಅಚ್ಚುಕಟ್ಟಾಗಿ ಮಾಡಬೇಕು ಅಂದರೆ ಏನು ಬಸವೇಶ್ವರದ ಒಂದು ಸಿಂಬಲ್ ನಮ್ಮ ಮೈ ಮ್ಯಾಗಿತ್ತಂದ್ರೆ ಇವ್ರ ಜಾತ್ರೆನ ಹೊತ್ಕೊಂಡು ಮಾಡ್ತಾರಪ್ಪ ಅನ್ನೋದು ಗೊತ್ತಾಗ್ತೈತಿ ಇಂಥ ಒಂದು ವ್ಯವಸ್ಥೆ ಸಹಿತ ನಾವು ಜಾತ್ರಾ ಕಮಿಟಿಯಿಂದ ನಾವು ಮಾಡ್ತೇವೆ ನಿಮ್ಮೆಲ್ಲರ ಸಹಕಾರ ನಮ್ಮ ಜೊತೆಯಲ್ಲಿ ಈಗಾಗಲೇ ತಗ ಬಂದಂಥ ಎಲ್ಲ ಅಧಿಕಾರಿ ಬಂಧುಗಳು ನಾವು ಹೇಳಿದಾಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತೀವನ್ನ ಆತ್ಮವಿಶ್ವಾಸ ನಮ್ಮಲ್ಲಿ ಐತಿ ಆದರೂ ಕಳೆದು ಎರಡು ಮಾತಿನ ಹೇಳಿದಾಗ ನಮ್ಮ ಜೊತೆಯಲ್ಲಿ ತಾವು ಸಹ ಸಹಕಾರ ಕೊಡ್ತೀನಿ ನನ್ನ ಆತ್ಮವಿಶ್ವಾಸ ಹೇಳ್ಕೊಂಡಿರುತ್ತೆ ದಿವಸ ಈ ಸಭೆಗೆ ಕರೆಸಿ ಈ ಸಭೆಯ ಮಹತ್ವವನ್ನು ತಂಬು ಹಂಚಿಕೊಂಡಾಗ ಇದೆ ನಾವು ಅದನ್ನು ಏನು ಮಾಡ್ಬೇಕನ್ನೋದು ಮಾನ್ಯ ಅಧಿಕಾರಿ ಬಂಧುಗಳು ಹೇಳಿದಾಗ ಅದಕ್ಕೂ ಸಹ ನಾವು ಸಹಕಾರ ಕೊಡುವಂಥ ಕೆಲಸ ಮಾಡಿ ಈ ನಾಳೆ ನಡೆಯುವ ಜಾತ್ರೆ ವಿಜೃಂಭಣೆಯಿಂದ ನಾವು ಮೊದಲು ಮೂರು ವರ್ಷದವರೆಗೆ ಮೂರು ದಿನಗಳವರೆಗೆ ಜಾತ್ರೆ ಮಾಡ್ತಿದ್ದೆ ಮತ್ತೆ ನಮ್ಮ ಜಾತ್ರೆ ಇನ್ನೂ ಕಡಿಮೆ ಆಗಬಾರ್ದು ಅನ್ನೋ ಒಂದು ಉದ್ದೇಶ ಇದೆ ಐದು ದಿನಗಳವರೆಗೆ ಜಾತ್ರೆ ಮಾಡುವಂಥ ಸಮಯದಲ್ಲಿ ಈ ಜಾತ್ರೆ ಹತ್ತು ದಿನಗಳವರೆಗೆ ನಡೆಯುವಂಥ ಒಂದು ವ್ಯವಸ್ಥೆ ಆಗಿಬಿಟ್ಟಿದೆ ನಾವು ಐದು ದಿವಸ ಮಾಡಿದಕ್ಕೆ ಮತ್ತೆ ಐದು ದಿವಸಕ್ಕೆ ಮಾಡುವಂತ ಸಾರ್ವಜನಿಕರು ಮಾಡುವಂಥ ವ್ಯವಸ್ಥೆಯಲ್ಲಿ ನಮ್ಮ ಊರಲ್ಲಿ ಎಲ್ಲ ರೀತಿಯ ಸಹಕಾರವನ್ನು ಬಸವಣ್ಣ ಬಾಗಿ ಭಕ್ತ ಸಮೂಹ ಕೊಡ್ತಾ ಇದೆ ನಾವು ಜಾತ್ರೆಯನ್ನು ಮಾಡ್ತಾ ಇದ್ದೇವೆ ಅಪ್ಪ ಬಸವಣ್ಣನ ಆಶೀರ್ವಾದ ನಮ್ಮ ಹಿಂದೆ ಸದಾ ಇದೆ ಆ ಜಾತ್ರೆ ವರ್ಷ ವರ್ಷಕ್ಕೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳಕು ಬರ್ತಾ ಇದೆ ಆ ಜಾತ್ರೆಗೆ ಒಂದು ಮೆರವಂತ ಕೆಲಸವನ್ನು ನಾವಿದ್ದಂಥ ಎಲ್ಲ ಸಮಸ್ಯೆಗಳು ಜವಾಬ್ದಾರಿಯುತವಾಗಿ ಕೆಲಸವನ್ನು ಮಾಡ್ತೇವೆ ಅಂತ ಮಾತ್ರ ಜಾತ್ರೆ ಕೇಂದ್ರಗಳಲ್ಲಿ ಯಾವುದೂ ರೈತರುಗಳು